Hi friends, Success in Exam Academy ಕ್ಲಾಸ್ಗೆ ಸುಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ಟಿಇಟಿ ಪರೀಕ್ಷೆಯಲ್ಲಿ ಬರುವಂತಹ ಪ್ರಮುಖವಾದಂಥ ಪದಗಳ ಅರ್ಥಗಳನ್ನು ತಿಳಿತಾ ಹೋಗೋಣ. ಇದು ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ, ಯಾರು ಮಿಸ್ ಮಾಡದೆ ನೋಡಿ. ಹಾಗೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಪ್ರಾರಂಭ ಮಾಡೋಣ. ಪದಗಳ ಅರ್ಥಗಳು. ಅಮೂಲ್ಯ ಅಂದರೆ ಬೆಲೆ ಕಟ್ಟಲಾಗದ, ಈರ್ಷೆ ಅಂದರೆ ಅಸೂಯೆ, ಹೊಟ್ಟೆ ಕಿಚ್ಚು, ಕವಲು ಅಂದರೆ ಭಿನ್ನತೆ, ಎರಡು ಭಾಗ, ದ್ವೇಷ ಅಂದರೆ ಹಗೆತನ, ವೈರತ್ವ, ವರ ಅಂದರೆ ಅನುಗ್ರಹ, ಶ್ರೇಷ್ಠ, ಉತ್ಕಟ ಅಂದರೆ ಅಧಿಕ, ಪ್ರಬಲವಾದ, ಸುಭಿಕ್ಷೆ ಅಂದರೆ ಒಳ್ಳೆಯ ಕಾಲ, ಸಮೃದ್ಧಿ, ವಿಷಮಿಸು ಅಂದರೆ ನಂಜಾಗು, ವಿಕೋಪಕ್ಕೆ ತಿರುಗು, ಸ್ವಾರ್ಥ ಅಂದರೆ ಸ್ವಪ್ರಯೋಜನ, ತನಗಾಗಿ, ಸ್ವಹಿತ, ಆಘಾತ ಅಂದರೆ ಪೆಟ್ಟು, ಕೇಡು, ಆಹುತಿ ಅಂದರೆ ಬಲಿ, ಕುಬ್ಜ ಅಂದರೆ ಕುಳ್ಳ ಅಥವಾ ಸಣ್ಣವ, ಕೃತ್ಯ ಅಂದರೆ ಕೆಲಸ, ದಿರಿಸು ಅಂದರೆ ಉಡುಪು. ಮುಂದಿನ ಪದ ನೀರವತೆ ಅಂದರೆ ಮೌನ, ನಿಶಬ್ದ, ಬೀಭತ್ಸ ಅಂದರೆ ಚಿಗುಪ್ಸೆ, ಅಸಹ್ಯ, ಉದ್ಯೋಕ್ತ ಅಂದರೆ ಪ್ರಯತ್ನಿಸು, ಸಿದ್ಧವಾಗು, ದಿಗಂತ, ಕ್ಷಿತಿಜ, ಅಂಕಿತ, ಗುರುತು, ಹಣತೆ, ಆಜ್ಞೆ, ಮಾತೃಸ್ಥಾನ, ಮೂಲ ನೆಲೆ, ಹುಲಿ ಅಂದರೆ ಮಾತು, ಧ್ವನಿಗೆ ಹುಲಿ ಅಂತೇಳಿ ಕರೆಯುತ್ತಾರೆ. ಚಿಟಬಿಲ್ಲು ಅಂದರೆ ಹಕ್ಕಿಗೆ ಗುರಿ ಇಟ್ಟು ಕಲ್ಲು ಬೀರುವಂಥ ಸಾಧನಕ್ಕೆ ಚಿಟಬಿಲ್ಲು ಅಂತೇಳಿ. ಹುಲಿ ಅಂದರೆ ಮಾತು, ಧ್ವನಿ, ಇದು ರಿಪೀಟ್ ಆಗಿದೆ. ಓಕೆ, ನೆಕ್ಸ್ಟು ಮುಂದಿನ ಪದ ನೋಡೋಣ. ಅಡವಿ ಅಂದರೆ ಕಾಡು, ಅರಣ್ಯ, ಸಾಗರ, ಸಮುದ್ರ, ಕಡಲು, ಹೊರಳು, ಹುರುಳು, ಬದಲಾಗು, ಬಾಗು, ಜ್ಯೋತಿ, ಬೆಳಕು, ದ್ವೀಪ, ಅರಸ, ರಾಜ, ಶ್ರೇಷ್ಠ, ಬಂಗಾರ, ಚಿನ್ನ, ಹೇಮ, ಕನಕ, ಹೊತ್ತು ಅಂದರೆ ಸಮಯ, ಕಾಲ, ಅಭಯ ಅಂದರೆ ರಕ್ಷಣೆ. ಮುಂದಿನ ಪದ ದುಗ್ಧಹಾಸ ಅಂದರೆ ಮಂದಹಾಸ, ಮುಗುಳ್ನಗೆ, ನೆರೆ ಅಂದರೆ ಗುಂಪು ಸೇರುವುದು, ಮುಗಿಲು, ಮೋಡ, ಎತ್ತರದ ಸ್ಥಾನಕ್ಕೆ ಮುಗಿಲು ಅಂತೇಳಿ ಕರೆಯುತ್ತೇವೆ. ಸೆಣಸು, ಹೋರಾಡು, ನುಡಿಯ ಹೊಳೆ ಅಂದರೆ ನಿರಂತರವಾಗಿ ಕೇಳಿಬರುವ ಮಾತು, ಅಂದರೆ ಸತತವಾಗಿ ಮಾತನಾಡುವವರನ್ನ ನುಡಿಯ ಹೊಳೆ ಅಂತೇಳಿ ಕರೆಯುವುದು. ಮಜ್ಜನ ಅಂದರೆ ತದ್ಭವ ರೂಪ, ಮಾರ್ಜನ ಅಂದರೆ ತತ್ಸಮ ರೂಪ. ಮಜ್ಜನ ಮೀನ್ಸ್ ಸ್ನಾನ. ಅಚ್ಚಡ ಹೊದಿಕೆ, ಇಳೆ ಭೂಮಿ, ಧರೆ, ಪೃಥ್ವಿ, ಋಷಿ ಅಂದರೆ ಮುನಿ, ತಪಸ್ವಿ, ಓಲೆ ಅಂದರೆ ಪತ್ರ, ಕರ ಅಂದರೆ ಕೈ, ಹಸ್ತ, ಗಾನ ಹಾಡು, ಸಂಗೀತ, ತಳೆ ಮೀನ್ಸ್ ದಿರಿಸು, ನಾಲೆ ಕಾಲುವೆ, ತೋಡು, ಒಡಲು ಶರೀರ, ಹೊಟ್ಟೆ, ತಮ ಕತ್ತಲು, ಕೊಳ್ಳ ಅಂದರೆ ತಗ್ಗು ಗುಣಿ, ಛಾವಣಿ ಅಂದರೆ ಛಾವಣಿ, ಮಾಳಿಗೆ. ಮುಂದಿನ ಪದ ಅರಸು, ಹುಡುಕು, ಶೋಧಿಸು. ಕಮರು ಅಂದರೆ ಕುಂದು, ಬಾಡು, ನಾಶವಾಗು. ಸೀಳು ದಾರಿ ಅಂದರೆ ಕವಲು ದಾರಿ. ಹರಿ ತಿಳಿ. ಬಿರಿ ಹರಳು ಅಥವಾ ಬಿರುಕು. ಒತ್ತು ಅಂದರೆ ಸಮಯ. ಕಳೆ ಸ್ನೇಹ, ಗೆಳೆತನ. ಕೂಟ ಅಂದರೆ ಸಂಘ, ಗುಂಪು. ತೃಣ ಅಂದರೆ ಹುಲ್ಲು, ಗರಿಕೆ. ತಣಿ ತಂಪಾಗು, ತೃಪ್ತಿ ಹೊಂದು. ದಿನಪ ಸೂರ್ಯ, ರವಿ, ಆದಿತ್ಯ. ಸಮೃದ್ಧಿ ಅಂದರೆ ಐಶ್ವರ್ಯ, ಪ್ರಗತಿ. ಚೇತನ ಮನಸ್ಸು, ಶಕ್ತಿ ಮತ್ತು ಆತ್ಮಕ್ಕೆ ಚೇತನ ಅಂತೇಳಿ ಕರೆಯುತ್ತೇವೆ. ಹೆಳವ ಅಂದರೆ ಕುಂಟ. ದೋತ್ರ ಪಂಜೆ. ಉದ್ಧರಣಿ ತೀರ್ಥದ ಸಣ್ಣ ಚಮಚ. ಕಾಪು ಅಂದರೆ ಕಾಯುವಿಕೆ, ಕಾವಲು, ರಕ್ಷಣೆ. ಮುಂದಿನ ಪದ ಉದಾತ್ತ ಶ್ರೇಷ್ಠ. ಉಪಾಸಕ ಆರಾಧಕ, ಭಕ್ತ. ಕೂಪಮಂಡೂಕ ಅಂದರೆ ಬಾಯಿಯೊಳಗಿನ ಕಪ್ಪೆ. ಚೂಡ ಅವಲಕ್ಕಿಯ ತಿನಿಸು. ನಾಗಲೋಟ ಅತಿ ವೇಗದ ಓಟ. ಪಾರುಗಾಣಿಸು ರಕ್ಷಿಸು, ದಾಟಿಸು. ಪ್ರಾಪ್ತಿ ಅಂದರೆ ಗಳಿಕೆ, ಲಾಭ. ಸಾತ್ವಿಕ ಅಂದರೆ ಒಳ್ಳೆಯ ಗುಣವುಳ್ಳವನು. ಒರತೆ ನೀರಿನ ಬುಗ್ಗೆ, ನೀರು ಜಿನುಗುವಿಕೆ. ಕಿಸೆ ಜೇಬು. ತಾಸು ಗಂಟೆ, ಸಮಯ. ಮಣಿ ಅಂದರೆ ಸೋಲು, ಬಾಗು. ಪುತ್ರ ಅಂದರೆ ಮಗ, ಸುತ, ತನಯ ಅಥವಾ ಕುಮಾರ. ವೃಣ ಹುಣ್ಣು, ಗಾಯ. ಅಂಡೆ ಅಂದರೆ ನೀರು ತುಂಬುವ ದೊಡ್ಡ ಪಾತ್ರೆ. ಆಡಿಗೆ ಹಳ್ಳಿಗೆ ಅಥವಾ ಗ್ರಾಮಕ್ಕೆ. ಪಟ್ಟದಾನೆ ಅಂದರೆ ರಾಜನ ಸಿಂಹಾಸನ ಹೊರುವ ಆನೆ. ಪ್ಲಾಂಟರ್ ಅಂದರೆ ತೋಟದ ಒಡೆಯ. ಮಾವುತ ಆನೆ ಪಳಗಿಸುವವ ಅಥವಾ ಆನೆಯನ್ನು ನಡೆಸುವವ. ಮುಂದಿನ ಪದ ಸುಪರ್ದಿ ಜವಾಬ್ದಾರಿ. ಗೀಳಿಡು ಅಂದರೆ ಆನೆಯ ಕೂಗು. ಹುಡಿ ಅಂದರೆ ಮಣ್ಣು. ಪಾವು ಅಂದರೆ ಹಾವು. ಪಾವು ಅನ್ನೋದು ಹಳೆಗನ್ನಡ ಪದ, ಹಾವು ಹೊಸಗನ್ನಡ ಆಗಿದೆ. ಕಾಲನಿ ಬಡಾವಣೆ. ಬಿಟ್ಟಿ ಉಚಿತ. ಸತಾಯಿಸು ಅಂದರೆ ಕಾಡಿಸು, ತೊಂದರೆ ಕೊಡುವುದಕ್ಕೆ ಸತಾಯಿಸು ಅಂತೇಳಿ ಕರೆಯುತ್ತೇವೆ. ರಹದಾರಿ ಅನುಮತಿ. ಕ್ಲಿಷ್ಟ ಕಠಿಣ, ನೋಯಿಸಲ್ಪಟ್ಟ. ಕಮ್ಮಟ ಅಂದರೆ ಟಂಕಸಾಲೆ, ನಾಣ್ಯವನ್ನು ಮುದ್ರಿಸುವ ಕೇಂದ್ರ. ಕೂರ್ಮ ಅಂದರೆ ಆಮೆ. ಜ್ಞಾನೋಪಾಸಕ ಅಂದರೆ ಜ್ಞಾನವನ್ನು ಆರಾಧಿಸುವನು. ಹಳಿ ಅಂದರೆ ನಿಂದಿಸು, ತೆಗಳು. ಉಪಾಯನ ಅಂದರೆ ಕಾಣಿಕೆ, ಉಡುಗೊರೆ. ಜಂಗಮ ಅಂದರೆ ಚಲಿಸುವ ಅಥವಾ ಚಲನೆಯುಳ್ಳವ. ಮನದಣಿ ಅಂದರೆ ತೃಪ್ತಿಯಾಗು. ಸತ್ವ ಸಾರ ತಿರುಳು. ಶಿಲ್ಪಿ ಅಂದರೆ ರೂವಾರಿ ಅಥವಾ ತೇವರಹಿತ. ಹವ್ಯಾಸ ಅಂದರೆ ಚಟ, ಗೀಳು. ಸೊ ಇಲ್ಲಿವರೆಗೂ ಕಠಿಣವಾದಂಥ ಪದಗಳ ಅರ್ಥಗಳನ್ನು ತಿಳ್ಕೊಂಡು ಮುಂದಿನ ಕ್ಲಾಸಲ್ಲಿ ಇನ್ನೂ ಹೆಚ್ಚಿನದಾಗಿ ಪದಗಳ ಅರ್ಥವನ್ನು ತಿಳಿಯೋಣ ಅಂತ ಹೇಳ್ತಾ thank you, ಧನ್ಯವಾದಗಳು.